ಅಯ್ಯೋ ಅಮ್ಮ, ಅಯ್ಯೋ ದೇವರೇ, ಈ ನರಕ ಯಾತನೆ ನನ್ನಿಂದ ಅನುಭವಿಸಲು ಸಾಧ್ಯವಿಲ್ಲ ದೇವರೇ, ನನ್ನಿಂದ ಅನುಭವಿಸಲು ಸಾಧ್ಯವಿಲ್ಲ. ನನ್ನನ್ನು ಎಲ್ಲರೂ ಮುಟ್ಟಿಸಿಕೊಳ್ಳಲು ಅಸಹ್ಯ ಪಡುತ್ತಿದ್ದಾರೆ. ದೇವರೇ, ನಿನಗಾದರೂ ಕರುಣೆ ಬೇಡವೇ?
ಓಂ ಕಮಲಾದೇಶ, ಯಾರಪ್ಪ ನೀನು ಇಷ್ಟೊಂದು ಸಂಕಟ ಪಡುತ್ತಿರುವೆಯಲ್ಲ?
ಗುರುಗಳೇ, ಈ ಘೋರವಾದ ರೋಗಕ್ಕೆ ಏನಾದರೂ ಪರಿಹಾರವಿದೆಯೇ?
ನೋಡಪ್ಪ, ಇಂಥ ರೋಗ ಬರಬೇಕಾದರೆ ನೀನು ಮಾಡಿದ ಪಾಪ ಕೃತ್ಯಗಳಿಂದಲೇ ಈ ರೋಗ ನಿನಗೆ ಅಂಟಿಕೊಂಡಿದೆ. ನಿನ್ನ ಹೆಸರೇನಪ್ಪ?
ನೋಡಿ ಗುರುಗಳೇ, ನಾನೊಬ್ಬ ಈ ಊರಿನ ಬಡ ರೈತನ ತಮ್ಮ ಶ್ರೀಧರ ಅಂತ.
ಶ್ರೀಧರ, ನಿನಗೆ ಅಣ್ಣ ತಮ್ಮ ಬಂಧು ಬಳಗ ಯಾರೂ ಇಲ್ಲವೇನಪ್ಪ?
ಗುರುಗಳೇ, ನನಗೆ ಎಲ್ಲರೂ ಇದ್ದಾರೆ. ಆದರೆ ಆ ಶ್ರೀಮಂತರ ಮಾಯಾಜಾಲಕ್ಕೆ ಬಲಿಯಾಗಿ ನನ್ನೆಲ್ಲ ಆಸ್ತಿ ಪತ್ರ ಕಸಿದುಕೊಂಡು ಈ ಸ್ಥಿತಿಗೆ ನೂಕಿದ್ದಾರೆ ಗುರುಗಳೇ. ಈಗ ನಮ್ಮ ಅಣ್ಣಂದಿರು ಎಲ್ಲಿದ್ದಾರೆ ನನಗೂ ಕೂಡ ಗೊತ್ತಿಲ್ಲ.
ನೋಡು ಶ್ರೀಧರ, ಒಂದು ಹೆಣ್ಣು ಮದುವೆಯಾದ ಬಳಿಕ ಅವಳ ತವರು ನೆನಪು ತೆಗೆಯುವುದಿಲ್ಲ. ಅವಳಿಗೆ ತನಗೆ ಕಷ್ಟ ಬಂದಾಗ ಮಾತ್ರ ಅವಳ ತವರು ನೆನಪು ತೆಗೆಯುತ್ತಾಳೆ. ಹಾಗಾಗಿದೆ ನಿನ್ನ ಜೀವನ.
ಹೌದು ಗುರುಗಳೇ, ನೀವು ಹೇಳುವ ಮಾತು ನಿಜವಿದೆ. ನನ್ನ ಅಣ್ಣ ಅತ್ತಿಗೆಯರನ್ನು ಉಟ್ಟ ಬಟ್ಟೆ ಮೇಲೆ ಮನೆ ಬಿಟ್ಟು ಹೊರಗೆ ಹಾಕಿದೆ. ತುತ್ತು ಕೂಳು ಸಹ ಕೊಡಲಿಲ್ಲ. ಈಗ ತುತ್ತು ಕೂಳು ಸಹ ಸಿಗುತ್ತಿಲ್ಲ. ಗುರುಗಳೇ, ನನಗಿರೋದು ಒಂದೇ ದಾರಿ ಗುರುಗಳೇ, ಒಂದೇ ದಾರಿ.
ಅದೇನಪ್ಪ?
ಗುರುಗಳೇ, ಎಲ್ಲರಿಗೂ ಮೋಸ ಮಾಡಿದ ಈ ಜೀವ ಈ ಭೂಮಿ ಮೇಲೆ ಬದುಕಿರಬಾರದು ಗುರುಗಳೇ, ಬದುಕಿರಬಾರದು. ವಿಷ ಕುಡಿದು ಸಾಯಬೇಕೆಂದು ನಿರ್ಧಾರ ಮಾಡಿದ್ದೇನೆ ಗುರುಗಳೇ.
ಹುಚ್ಚಪ್ಪ ಹುಚ್ಚಪ್ಪ, ಮನೆಯ ದೀಪ ಗಾಳಿಗೆ ಇಟ್ಟರೆ ಆರುವುದು ಸಹಜ. ಪರಿಹಾರದ ಹಾದಿ ಹುಡುಕಬೇಕು ಹೊರತು ಸಾಯುವ ನಿರ್ಧಾರಕ್ಕೆ ಬರಬಾರದು.
ಗುರುಗಳೇ, ನೀವು ಹೇಳುವ ಮಾತು ನನಗೆ ಅರ್ಥವಾಗ್ತಿಲ್ಲ.
ಮೂರ್ಖ, ನಾನು ಹೇಳುವುದೇನೆಂದರೆ ನಮ್ಮೂರಿನ ಆದ ಶಿವಲಿಂಗೇಶ್ವರ ತಂದೆಯ ಮೊರೆ ಹೋಗು, ನಿನಗೆ ಬಂದ ಪಾಪ ಕಷ್ಟಗಳೆಲ್ಲ ಪರಿಹಾರವಾಗುತ್ತದೆ.
ಬೇಗ ಹೇಳಿ ಗುರುಗಳೇ, ಆ ತಂದೆ ಯಾರೆಂದು.
ಮತ್ಯಾರು ಅಲ್ಲಪ್ಪ, ನಮ್ಮೂರಿನ ಆದ ಕೆರಗಿದೇಶ, ಸಂಗಮೇಶ, ಶಿವಲಿಂಗೇಶ. ಅವರಿಗೆ ಪ್ರತಿ ವಾರ ಸೋಮವಾರ ವಾರ ಉಪವಾಸ ಮಾಡಿ ಭಕ್ತಿಯಿಂದ ಸೇವೆ ಮಾಡಿದರೆ ನಿನ್ನ ಪಾಪ ಕಷ್ಟಗಳೆಲ್ಲ ಪರಿಹಾರವಾಗುತ್ತದೆ.
ಆಯಿತು ಗುರುಗಳೇ, ನಿಮ್ಮಿಚ್ಛೆಯಂತೆ ಆಗಲಿ. ಆ ನನ್ನ ತಂದೆಗೆ ಹಗಲಿರುಳು ಸೇವೆ ಮಾಡಿ ಚಿರಋಣಿಯಾಗಿರುತ್ತೇನೆ.
ಶ್ರೀಧರ, ತೆಗೆದುಕೊಳ್ಳಪ್ಪ ಈ ಪ್ರಸಾದವನ್ನು.
ಏನ್ ತಂದೆ
ಸ್ವೀಕಾರ ಮಾಡು, ಸ್ವೀಕಾರ ಮಾಡು. ಆ ತಂದೆ ನಿನಗೆ ಒಳ್ಳೆಯದು ಮಾಡಲಿ.
ಗುರುಗಳೇ, ಈ ನಿಮ್ಮ ಋಣವನ್ನು ನನ್ನ ಪ್ರಾಣವಿರುವವರೆಗೂ ಮರೆಯುವುದಿಲ್ಲ ಗುರುಗಳೇ, ಪ್ರಾಣವಿರುವವರೆಗೂ.
ಶ್ರೀಧರ, ನನ್ನದೇನುವುದು ಈ ಭೂಮಿ ಮೇಲೆ ಏನೂ ಇಲ್ಲಪ್ಪ. ಆ ತಂದೆಗೆ ಮಕ್ಕಳಷ್ಟೇ ನಾವು. ನಾನಿನ್ನು ಬರುತ್ತೇನೆ. ಜೈ ಬಬಲಾದೀಶ.
ಅಯ್ಯೋ ದೇವರೇ, ನಿನ್ನ ಸನ್ನಿಧಿಗೆ ಬಂದು ಹಗಲಿರುಳು ಸೇವೆ ಮಾಡಿ ನಿನ್ಗೆ ಚಿರಋಣಿಯಾಗಿರುತ್ತೇನೆ. ನನ್ನ ಅಣ್ಣ ಅಣ್ಣಂದಿರನ್ನು ಕೂಡುವಂತೆ ಮಾಡು ತಂದೆ, ಕೂಡುವಂತೆ ಮಾಡು.
ನಮ್ಮ ತಂದೆ 3 ದಿನವಾಯಿತು, ಒಂದು ತುತ್ತು ಅನ್ನ ಸಹಿತ ಉಂಡಿಲ್ಲ. ಇಲ್ಲಿ ಯಾರೋ ಒಬ್ಬರು ಅನ್ನ ಹಾಕಿದರೆ ಅವರಿಗೆ ಆ ದೇವರು ಸದಾಕಾಲ ಒಳ್ಳೆಯದು ಮಾಡಲಿ. ಇಲ್ಲಿ ಯಾರೋ ನನ್ನ ಹಾಗೆ ಹಸುವಿನಿಂದ ನರಳಾಡುತ್ತಿದ್ದಾರೆ. ಇದರಲ್ಲಿ ಅವರಿಗೂ ಸ್ವಲ್ಪ ಕೊಟ್ಟರಾಯಿತು.
ಮಗು ಇಲ್ಲಿ ಬಾರಪ್ಪ, ನನ್ನನ್ನು ಮೇಲೆ ಬಿರಿಸು.
ಯಾರು ನೀವು? ನಮ್ಮ ತಂದೆ ಆಗಿ ಕಾಣಿಸುತ್ತಿದ್ದೀರಾ? ಏನಾಗಿದೆ ನಿಮಗೆ?
ಯಾರಾದರೆ ನಿನಗೇನು? ಮೊದಲು ಹೊಟ್ಟೆ ತುಂಬಾ ಹಸಿತಾ ಇದೆ, ಮೊದಲು ಅನ್ನ ನೀಡು.
ನೋಡಿ, ಪ್ರತಿಯೊಂದು ಅನ್ನದ ಹೋಳಿನ ಮೇಲೆ ಅವರವರ ಹೆಸರು ಬರೆದಿರುತ್ತದೆ. ಈ ಅನ್ನದ ಹೋಳಿನ ಮೇಲೆ ನಿಮ್ಮ ಹೆಸರು ಬರೆದಿರಬಹುದು, ತೆಗೆದುಕೊಳ್ಳಿ.
ಬೇಗ ಹಾಗಪ್ಪ, ಹಸಿವು ತಾಳಲಾರೆ.
ನೀನ ಚಿಕ್ಕಪ್ಪ, ನಿನಗೆ ಒಂದು ತುತ್ತು ಅನ್ನ ಸಹಿತ ಕೊಡಬಾರದು. ಸರಿ?
ಕುಮಾರ, ನೀನು ನನಗೆ ಚಿಕ್ಕಪ್ಪ ಅಂದರೆ ನೀನು ನಮ್ಮ ಅಣ್ಣನ ಮಗ ಕುಮಾರನೇ. ಕುಮಾರ, ಅಣ್ಣ ಅತ್ತಿಗೆ ಎಲ್ಲಿ? ಕುಮಾರ, ಅಣ್ಣ ಅತ್ತಿಗೆ ಎಲ್ಲಿ?
ಯಾರು ನಿನ್ನ ಕುಮಾರ? ಯಾರು ನಿನ್ನ ಅಣ್ಣ ಅತ್ತಿಗೆ? ನೀನು ಯಾವಾಗ ಮನೆಯಿಂದ ಹೊರಗೆ ಆಚೆ ಹಾಕಿದ್ಯೋ ಅಂದೇ ನಿನ್ನ ಪಾಲಿಗೆ ಸತ್ತರು. ನಿನ್ನಂತ ಪಾಪಿಗೆ ಒಂದು ತುತ್ತು ಅನ್ನ ಸಹಿತ ಕೊಡಬಾರದು. ಸರಿ ಆಚೆ.
ಕುಮಾರ, ಹೋಗಬೇಡಪ್ಪ ಕುಮಾರ, ಹೋಗಬೇಡ. ಅಯ್ಯೋ, ಕೊನೆಗೂ ನನ್ನ ಬಂಧು ಬಾಂಧವರು ಕೂಡ ನನ್ನನ್ನು ನಂಬದಂತಾಯಿತು. ಅಪ್ಪ ಶಿವಲಿಂಗೇಶ್ವರ, ಶ್ರೀಮಂತರ ಮಾಯಾಜಾಲಕ್ಕೆ ಬಲಿಯಾಗಿ ಹಾಲೆರೆದು ಬಿಟ್ಟೆ. ನನ್ನ ಅಣ್ಣ ಅತ್ತಿಯರಿಗೆ ವಿಷವೆರೆದು ಬಿಟ್ಟೆ. ಅಪ್ಪ ಶಿವಲಿಂಗೇಶ್ವರ, ಎಲ್ಲವನ್ನು ಕಾಪಾಡುವ ಶಕ್ತಿ ನಿನ್ನಲ್ಲಿದೆ ತಂದೆ, ನಿನ್ನಲ್ಲಿದೆ.
ನೀನು ಮಾಡಿದ ಕರ್ಮ ಫಲವು ನಿನ್ನ ಬಿಡದೆ ಕಾಡುತ್ತಿರುವುದು, ನಿನ್ನ ಬಿಡದೆ ಕಾಡುತ್ತಿರುವುದು. ಅಳುವ ಮಾನವ ನಗಲೇಬೇಕು, ನಗುವ ಮಾನವ ಅಳಲೇಬೇಕು, ಇಂತಿಹುದು ಈ ಜಗದ ನೇಮ. ನೀನು ಮಾಡಿದ ಕರ್ಮ ಫಲವು ನಿನ್ನ ಬಿಡದೆ ಕಾಡುತ್ತಿಹುದು, ನಿನ್ನ ಬಿಡದೆ ಕಾಡುತ್ತಿಹುದು.